ಹಿಂದೆಲ್ಲ ಕಾಣೋದೆಲ್ಲ ಹರ್ಷ ಕಾಂಪ್ಲೆಕ್ಸ್ ನೋಡಿ ಸ್ನೇಹಿತರೆ. ಇದು
ಇದು ಐಫೋನ್ 6 ಪ್ಲಸ್ ಇದೆ, 6s plus.
ಇದೆಷ್ಟು ಬರ್ತೈತ್ರಿ?
8500 sir, 128 GB.
ಹಾಂ, ಇದು 13 ಪ್ರೋ ನೋಡ್ರಿ ಸ್ನೇಹಿತರೆ. ಎಕ್ದಮ್ ಈಗ ಸದ್ಯದ ಸನೇಕಿನ್ ಮಾಡಲ್ ಚಲೋ ಇದೆ.
ಇದು 1,60,000.
ಈಗ ನಿಮ್ ಕಡೆ ಇದು ಎಷ್ಟು ಬೀಳುತ್ತೆ? 60,000. ಸ್ನೇಹಿತರೆ, ಬರೀ 60,000 ರೂಪಾಯಿ ಸಿಗತ್ತೆ ನೋಡ್ರಿ ಇದು. ಸ್ನೇಹಿತರೆ, ಹಿಂಗ ಅದ ನೋಡ್ರಿ ಅಂಗಡಿಗಳೆಲ್ಲ, ಎಲ್ಲ ಎಲೆಕ್ಟ್ರಿಕಲ್ ಅಂಗಡಿಗಳು ನೋಡ್ರಿ. ಗ್ಯಾಲಕ್ಸಿ ಅಂತೇಳಿ ನೋಡಿ, ಗ್ಯಾಲಕ್ಸಿ. ಇಲ್ಲೂ ಸೆಕೆಂಡ್ ಹ್ಯಾಂಡ್ ಫೋನ್ಗಳೆಲ್ಲ ಸಿಗ್ತಾವಂತ ಕೇಳೋಣ ಅವರಿಗೆ. ಚಲೋ ಇತ್ತಂದ್ರೆ ಬಂದ ನೀವು ಚೆಕ್ ಮಾಡಿ ತಗೋರಿ. ಗ್ಯಾಲಕ್ಸಿ ಇಲ್ಲಿ ಹರ್ಷ ಕಾಂಪ್ಲೆಕ್ಸ್ ಒಳಗಿರುವಂತ ಗ್ಯಾಲಕ್ಸಿ ಶಾಪಿಗೆ, ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಶಾಪಿಗೆ ಬಂದೀವಿ. ನಿಮ್ಮ ಹೆಸರು ಏನು ಸರ್? ಇನ್ನೊಮ್ಮೆ ಈಗ ಅಫ್ತಾಬ್ ಅವ್ರು ಹೇಳ್ತಾರೆ, ಹಿಂದಿ ಒಳಗೆ ಹೇಳ್ತಾರೆ, ನಡೀತದಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ, ನಾ ಕನ್ನಡದಾಗ ವಿವರಿಸ್ತೇನೆ ನಿಮ್ಗೆ.
ಆಫ್ತಾಬ್, ಆಫ್ತಾಬ್.
ಈಗ ಫಸ್ಟ್ ಆಂಡ್ರಾಯ್ಡ್ ಸೆಕೆಂಡ್ ಮೊಬೈಲ್ಗಳು ಏನದಲ್ಲ ಅದ್ರ ರೇಟ್ ಹೇಳ್ತಾರೆ, ಆಮೇಲೆ ಆಪಲ್ ಕೇಳೋಣ ಬರ್ರಿ. ಹೇಳ್ರಿ ಸರ್, ನಿಮ್ ಕಡೆ ಫಸ್ಟ್ ರನ್ನಿಂಗ್ ಮಾಡಲ್ ಯಾವ್ದೈತಿ?
ಸ್ಯಾಮ್ಸಂಗಿಂದ ಸ್ಟಾರ್ಟಿಂಗ್ ಇದೆ ಸರ್.
ಎಲ್ಲೈತ್ರಿ ಅದು?
ಇದು
ಅಲ್ಲೇ ಹಿಡಿದು ಬಿಡ್ರಿ, ಒಂದೆರಡು ಮಾತು.
ಇದು ಸ್ಟಾರ್ಟಿಂಗ್ ಇದೆ.
ಇದ
ಹಾಂ, 2650 ರೂಪಾಯಿ. 650.
2650.
ಅದು 3000.
ನೆಕ್ಸ್ಟ್ ಇದು 3000.
ಮತ್ತು ಅದು 3000 ಸರ್.
ಓಕೆ,
ಆ್ಯಪಲ್ ನಮ್ಮ ಕಡೆ 6,500ದಿಂದ ಸ್ಟಾರ್ಟಿಂಗ್ ಇದೆ.
ಆಪಲ್. ಓಕೆ, ಈಗ ನಿಮ್ ಕಡೆ ಈಗ ಸದ್ಯಕ್ಕೆ ಈಗ ಒಂದ್ 5 ಮಾಡಲ್ ತೋರಿಸ್ರಿ, ಯಾವ್ದದಾವ ಆಂಡ್ರಾಯ್ಡ್ ತೋರಿಸ್ರಿ ಫಸ್ಟ್ 5 ಮಾಡಲ್.
ಆಂಡ್ರಾಯ್ಡ್ ಆಂಡ್ರಾಯ್ಡ್
ಸ್ನೇಹಿತರೆ, ಈ ಶಾಪ್ ನೋಡ್ರಿ, ಇಲ್ಲಿ ಏನೈತಲ್ಲ ಹರ್ಷ ಕಾಂಪ್ಲೆಕ್ಸ್ ಒಳಗ ಮ್ಯಾಲ್ ಸೈಡ್ ಬರ್ತೈತಿ ಇದು. ಈಗ ನೀವು ಇಲ್ಲೇನು ಸ್ಟೇಷನ್ ರೋಡಿಗೆ ಬರ್ತಿರಲ್ಲ, ಅಲ್ಲಿಂದ ಸ್ಟೇಟ್ ಹಿಂಗ್ ಬಂದ್ಬಿಟ್ರಿ ಅಂದ್ರೆ ಶಾಪ್ ನಂಬರ್ ಎಷ್ಟು ಇದು?
41.
ಶಾಪ್ ನಂಬರ್ 41 ನೋಡ್ರಿ ಇದು. ಮತ್ತೆ ಫೋನ್ ನಂಬರ್ ಹಾಕಿರ್ತೀನಿ, ನೀವು ಫೋನ್ ಮಾಡಿ ಬರ್ರಿ. ಅಲ್ಲಿ ಮಾಡಲ್ ತೋರ್ಸಾತಾರ ಅದ್ರದ್ದು ರೇಟ್ ಏನಂತ ಹೇಳಿ ಹೇಳ್ತಾರ ಅವ್ರು.
ಇದು ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಇದು ಯಾವ್ದ್ರಿ ಇದು? ಫಸ್ಟ್ ಒಂದೊಂದೇ ಹೇಳ್ರಿ, ಇದು ಯಾವ್ದಿದು?
ಇದು Redmi 5 Pro, MI 5 Pro.
Redmi. ಎಷ್ಟು ಇದಕ್ಕೆ?
ಇದರದ್ದು 5000 ಆಗುತ್ತೆ.
ಎಷ್ಟು?
5000.
5. ಸ್ನೇಹಿತರೆ, ಇದು ನೋಡ್ರಿ 5000 ಅಂತ ಇದು. ಕಂಡೀಷನ್ ಗುಡ್ ಕಂಡೀಷನ್ ಐತಿ. ಆಮೇಲೆ ವಾರಂಟಿ
ಇದು ವಾರಂಟಿ ಸೆಕೆಂಡ್ಗೆ ಗ್ಯಾರಂಟಿ ವಾರಂಟಿ ಬರುತ್ತೆ.
ಬರಲ್ಲ. ಓಕೆ, ನೆಕ್ಸ್ಟ್ ಇದ್ರಿ ಇದು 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 ಯಾವ್ದು?
ಇದು ವಿವೋದು.
ವಿವೋ
ಇದು ವಿವೋ Y11.
Y11. ಇದೇನ್ ರೇಟ್ ಐತ್ರಿ?
ಅದು ಸೇಮ್ ಸರ್, ಅಷ್ಟೇ ಮಟ್ಟ.
ಓಕೆ, ಇದು 5000 ನೋಡ್ರಿ ಸ್ನೇಹಿತರೆ, ಏಕ್ದಮ್ ಮಸ್ತ್ ಐತಿ. ನೆಕ್ಸ್ಟ್ ಯಾವ್ದು ಇದ್ರಿ?
ಇದು 6000 ಮಟ್ಟ ಆಗುತ್ತೆ ಸರ್.
ಇದ್ಯಾವ್ದು? ಓಪೋ. ಓಪೋ.
A7.
Okay ನೋಡಿ ಸ್ನೇಹಿತರೆ, ಇದು ಗುಡ್ ಕಂಡೀಷನ್ ಐತಿ, ಏನ್ ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಇದೆಷ್ಟು ಎಷ್ಟಾಗ್ತೈತ್ರಿ ಇದು?
ಇದು 6000 ಆಗುತ್ತೆ.
ಹಾ, ಓಕೆ, ನ್ಯೂ ಪೀಸ್.
ಇದು ಹೊಸ ಪೀಸ್ ಇದೆ. ಹಾಂ, 6000ದಿಂದ ಸ್ಟಾರ್ಟಿಂಗ್ ಇದೆ.
ಓಕೆ ಓಕೆ, 6000. ಎಷ್ಟು ದಿನದ್ರಿ ಇದು? ಸಾವಿರ ಎಷ್ಟು ದಿವಸದ್ರಿ ಇದು?
ಅದು ಹೊಸ ಪೀಸ್, ನಾನ್ ಆಕ್ಟಿವ್ ಪೀಸ್ ಇದೆ, ಯೂಸ್ ಮಾಡಿಲ್ಲ, ಹೊಸ ಪೀಸ್.
ಇನ್ನೂ ಯೂಸ್ ಆಗಿಲ್ಲ. ಹಾಂ, 5G ಏನು 4G ರೀ?
4G sir ಇದು.
4G, only 5000. Okay, ಅದೇ ಅದೇ, ಇದಕ್ಕೇನು ಪ್ರಾಬ್ಲಮ್ ಆಗಿಲ್ಲ.
5G ಅಂದರೆ 10,000 ಮೇಲೆ ಸಿಗುತ್ತೆ.
ಓಕೆ ಓಕೆ ಸ್ನೇಹಿತರೆ, ಆಮೇಲೆ ಓಕೆ, ಇವಿಷ್ಟೆಲ್ಲ 5000 ನೋಡಿ ಸ್ನೇಹಿತರೆ.
ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಜೆನ್ಯೂನ್ ಪೀಸ್ ಇದೆ ಸರ್.
ಈಗ 10,000 5G ಯಾವ್ದಾವ ಅವೊಂದು ನಾಲ್ಕು ಮೂರು ಮಾಡಲ್ ತೋರಿಸ್ರಿ.
10,000
ಸ್ನೇಹಿತರೆ, ಈಗ ಮತ್ತೆ ಬೇರೆ ಮಾಡೆಲ್ಗಳು ತೋರ್ಸತ್ತಾರ ನೋಡ್ರಿ ಈಗ. ಯಾವ್ದೈತ್ರಿ ಈಗ?
ಇದು ಐಫೋನ್ ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಕಡೆ 6,000ದಿಂದ ಸ್ಟಾರ್ಟಿಂಗ್ ಇದೆ.
ತೆಗಿರಿ. ಇದು ಎಷ್ಟಿದು?
ಇದು 6,500, 6,000 ಮಟ್ಟ ಆಗುತ್ತೆ.
6,000 ಮಟ್ಟ ಆಗ್ತೈತ್ರಿ.
6,000.
ಇದು ಮಾಡಲ್ ಏನ್ರಿ ಇದು?
iPhone 6s.
ಸ್ನೇಹಿತರೆ, ಇದು 6,000 ಮಟ್ಟ ಆಗ್ತೈತಿ ನೋಡ್ರಿ. Okay, next.
ಇದು ಐಫೋನ್ 6, 5,500 ಮಟ್ಟ ಆಗುತ್ತೆ.
ಇದು ಐಫೋನ್ 6. ಓಕೆ, ಎಲ್ಲ ವರ್ಕಿಂಗ್ ಕಂಡೀಷನ್ ಗುಡ್ ಐತ್ರಿ ಈಗ ಇದು.
ಗುಡ್ ಕಂಡೀಷನ್ ಒಳಗಿರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ಜೆನ್ಯೂನ್ ಪೀಸ್ ಇರುತ್ತೆ.
ಓಕೆ ಓಕೆ, ಇದು 6,000 ಮಟ್ಟ.
ಹಾಂ, 6,000, 5,500.
ಓಕೆ, ಎರಡು. ಓಕೆ, ಏಕ್ದಮ್ ಕಡಿಮೆ ಒಳಗೆ ನೀವು ಐಫೋನ್ ತಗೋಬೋದು ಸ್ನೇಹಿತರೆ. ಯಾಕಂದ್ರೆ ಒಮ್ಮೆ 50,000, 40,000, 30,000 ಕೊಟ್ಟು ತಗೋಬದ್ಲಿ ಇಂಥವು ತಗೊಂಡು ಎಂಜಾಯ್ ಮಾಡ್ಬೋದು ನೀವು. ಸ್ವಲ್ಪ ದಿನಕ್ಕೆ ಅಂದ್ರೆ ಬ್ಯಾಸರ ಬರ್ತೈತಿ, ಮತ್ತೆ ಬೇರೆ ಮಾಡಲ್ ಬರ್ತಾವ. ನೆಕ್ಸ್ಟ್ ಮತ್ತೆ ರೀ,
ಬೇರೆ ಅಂದರೆ ಬೇರೆದಿದೆ ಸರ್.
ಮತ್ತೆ ಯಾವ್ದಿದೆ?
ಇದು 13,000ದಿಂದ ಸ್ಟಾರ್ಟಿಂಗ್ ಇದೆ.
ಇದ್ರಿ ಯಾವ್ದಿದು?
ಹಾಂ, iPhone XR.
ಇದು
ಇದು iPhone 11 Pro Max 27,000, 7,000
27 ಮಟ್ಟ ಬರ್ತೈತಿ. 4G.
4G.
Okay
5G ಅಂದರೆ 24 ಮಟ್ಟ ಬರುತ್ತೆ.
okay, next
ಅದು ಬೇರೆ ಬೇರೆ ಪೀಸಸ್ ಇದೆ ಸರ್.
ಇದು
ಇದು ಐಫೋನ್ 6 ಪ್ಲಸ್ ಇದೆ, 6s plus 8,500 sir.
ಇದೆಷ್ಟು ಬರ್ತೈತ್ರಿ? ಹಾಂ, 128 GB.
128 GB ಬರುತ್ತೆ. iPhone 11 128 GB 18,000ದಿಂದ.
iPhone 11 ತೆಗಿರೋದು ನೋಡೋಣ ಸ್ನೇಹಿತರೆ.
ಹಾಂ,
ಐಫೋನ್ 11 ನೋಡ್ರಿ, ಇದು 4G,
4G 128 GB 18,000, 18,000.
128 GB. ಎಷ್ಟು? 18,000 ಮಟ್ಟ ಬರ್ತೈತೆ ನೋಡಿ ಸ್ನೇಹಿತರೆ. ಎಕ್ದಮ್ ಎಕ್ದಮ್ ಫಾಸ್ಟ್ ಐತಿ, ಏನು ಒಂದು ಸ್ಕ್ರ್ಯಾಚ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಒಂದು ಸ್ಕ್ರ್ಯಾಚ್ ಇಲ್ಲ. Next next, okay,
Next iPhone 12,
next, okay, ಇನ್ನೊಂದು.
iPhone 12 ಇದೆ.
ಓಕೆ, ಇದು ಯಾವುದು
ಐಫೋನ್ 12 5G ಬರುತ್ತೆ.
ಸ್ನೇಹಿತರೆ? ಇದು ಐಫೋನ್ 12 ನೋಡ್ರಿ, 5G ಅಲ್ಲ ಇದು?
ಹಾಂ, 5.
ಓಕೆ, ಏನ್ ರೇಟ್ ರೀ ಇದು?
ಇದು 24 ಮಟ್ಟ ಆಗುತ್ತೆ ಸರ್, 24,000.
ಎಷ್ಟು? 24 ಮಟ್ಟ ಆಗತ್ತೆ. ಆಮೇಲೆ ಇದ್ರಲ್ಲಿ ನಿಮ್ಮಲ್ಲಿ ಇದು EMI ಅದು ಅವೈಲೇಬಲ್ ಇದೆ, ಮಾಡ್ಕೊಡ್ತೀರಿ?
EMI available ಇದೆ. ಬಜಾಜ್ ಕಾರ್ಡು ಇದೆ. ಬಜಾಜ್ ಕಾರ್ಡ್ಗೆ 30% ಡೌನ್ ಪೇಮೆಂಟ್ ಬರುತ್ತೆ.
ಹಾ, ಅಂದ್ರೆ ಈಗ ಇದನ್ನ ತಗೋಬೇಕಂತ ಅಂತಂದ್ರೆ ಅವ್ರು ಡೌನ್ ಪೇಮೆಂಟ್ ಎಷ್ಟು ಬರ್ಬೋದು?
ಕ್ರೆಡಿಟ್ ಕಾರ್ಡ್ಗೆ 0 ಡೌನ್ ಪೇಮೆಂಟ್. ಅದು 30% ಬರುತ್ತೆ ಸರ್ ಅದು.
ಹಾ, okay, next model.
Next model Pro Max series, 13 Pro Max, full genuine condition, ಏನೂ ಪ್ರಾಬ್ಲಮ್ ಇಲ್ಲ.
13 Pro Max. ಓಕೆ ಇದೆ, ಏನೋ ವರ್ಕಿಂಗ್ ಕಂಡೀಷನ್. ಓಕೆ, ಇದೇನ್ ರೇಟ್ ಐತ್ರಿ?
ಆಫ್ ಇದೆ, ಜಸ್ಟ್ ಚಾರ್ಜ್. ಅದು 58.
58. ಡಿಸ್ಕೌಂಟ್ ಆಗಿ ಇನ್ನೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತ್ರಿ.
ಆಗುತ್ತೆ.
ಓಕೆ, ನೋಡಿ ಸ್ನೇಹಿತರೆ, ಹಾ ನೋಡಿ, ಅದೇ ಅದೇ ಇದು ಇನ್ನೂ ಮತ್ತೆ ರೀಸನೇಬಲ್ ಹೇಳತ್ತೀರಿ, ಇನ್ನೂ ಇದ್ರಾಗಿಂತ ಕಡಿಮೆನೂ ಆಗ್ತೈತಿ.
ಫೈನಲ್ ರೇಟ್ 200 ಹೇಳಿದೆ ಕಡಿಮೆ ಜಾಸ್ತಿ ಆಗುತ್ತೆ. ಹಾಂ, ಇದು 13 Pro.
ಓಕೆ ಸ್ನೇಹಿತರೆ, ತಗೋರಿ. ಇದು 13 Pro ನೋಡ್ರಿ ಸ್ನೇಹಿತರೆ, ಎಕ್ದಮ್ ಈಗ ಸದ್ಯದ ಸನೇಕಿನ್ ಮಾಡಲ್ ಇದೆ ಎಕ್ದಮ್.
ಎಕ್ದಮ್ ಕಡಿಮೆ ಇದ್ರೊಳಗೆ ನೋಡ್ರಿ ಸ್ನೇಹಿತರೆ, ಇದು ಸದ್ಯದ ಲೇಟೆಸ್ಟ್ ಮಾಡಲ್ ಇದೆ. ಇದೇನಾಗ್ತೈತೆ ರೇಟ್ ರೀ?
ಇದು 55,000 ಇದೆ, 49 ಮಟ್ಟ ಆಗುತ್ತೆ.
ಆಗತ್ತೆ. ಓಕೆ, ವಾರಂಟಿ ಇದಕ್ಕೆ ರೀ?
Out of warranty, second C guarantee
ಯಾವೂ ಇಲ್ಲ, ಐಫೋನ್ ಆಗಲಿ ಆಂಡ್ರಾಯ್ಡ್ ಆಗಲಿ ಯಾವೂ ಇಲ್ಲ.
ಯಾವೂ ಇಲ್ಲ.
ಓಕೆ,
ಎಲ್ಲ ಸ್ಟೋರ್ ಎಕ್ಸ್ಚೇಂಜ್.
ಅದೇ ಅದೇ, ಆದ್ರೆ ಸರ್ವಿಸ್ ಮಾಡ್ಕೊಡ್ತೀರಿ ಸರ್ ಎಲ್ಲ?
ಮತ್ತೆ ರಿಫರ್ಬಿಶ್. ಹಾ, ಮಾಡಿ.
ಓಕೆ, ಏನೋ ಆದ್ರೂ ಸರ್ವಿಸ್ ಮಾಡ್ಕೊಡ್ತಾರ ಅಂತ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಮಟ್ಟ ಅದು ಈಗ ಎಲ್ಲ. ಆಮೇಲೆ ಇದು ಐಪ್ಯಾಡ್ ಐಪ್ಯಾಡ್ ಇದಾವಲ್ರಿ?
ಐಪ್ಯಾಡ್ ಇದಾವೆ. ಐಪ್ಯಾಡ್ ಖಾಲಿ ಆಗಿದ್ದಾವೆ ಈಗ ಟ್ಯಾಬ್.
ಓಕೆ ಓಕೆ, ಸ್ಯಾಮ್ಸಂಗ್ ಒಳಗೂ ಐಪ್ಯಾಡ್ ಅದ ಒಂದು, ಮತ್ತೆ ಅದು ತೋರಿಸ್ತಾರೆ ಸ್ನೇಹಿತರೆ.
ಸ್ಯಾಮ್ಸಂಗ್ ಏನಿದೆ? ಎಸ್.
ಆಮೇಲೆ ಮತ್ತೆ ಯಾವ್ದೈತ್ರಿ?
ಸ್ಯಾಮ್ಸಂಗ್ ಒಳಗಿದೆ.
ಇವೆಲ್ಲ ಸ್ಯಾಮ್ಸಂಗ್ ಮಾಡಲ್ ನೋಡ್ರಿ ಸ್ನೇಹಿತರೆ ಇಲ್ಲಿಂದ. ಓಕೆ, ಇದೇನ್ ಈ ಹೇಳ್ರಿ, ಒಂದೊಂದೇ ಹೇಳ್ಕೊಂತ ಹೋಗ್ರಿ.
ಇದು S23 Ultra.
ಇದು S23 Ultra ನೋಡ್ರಿ ಸ್ನೇಹಿತರೆ, ಎಕ್ದಮ್ ನ್ಯೂ ಐತಿ ಇದು. ಎಷ್ಟು ದಿವಸದ್ರಿ ಇದು?
ಇದು 6 to 7 month use ಇದೆ.
67 ಮಂತ್ ಯೂಸ್ ಆಗಿದೆ. 6 ಮಂತ್, 6 ಅಷ್ಟೇ.
6ರಿಂದ 7 ತಿಂಗಳ ಯೂಸ್ ಇದೆ.
ಓಕೆ, ಇದು ಹೊಸದಕ್ಕೆ ಎಷ್ಟಿದೆ ಶೋರೂಮ್ ಪೀಸು?
ಇದು 1 ಲ್ಯಾಕ್.
ಇಲ್ಲ ಇದೆ. ಈಗ ನಿಮ್ ಕಡೆ ಇದು ಎಷ್ಟು ಬೀಳುತ್ತೆ?
60,000.
60,000. ಸ್ನೇಹಿತರೆ, ಬರೀ 60,000 ರೂಪಾಯಿ ಸಿಗ್ತೈತೆ ನೋಡ್ರಿ ಇದು ಹೊಸ ಮಾಡಲ್. ಓಕೆ, ನೆಕ್ಸ್ಟ್
Fold.
ಯಾವುದು? 4. ಓಕೆ, ಫೋಲ್ಡಿಂಗ್ ಇದೇನ್ ರೇಟ್ ಬೀಳ್ತೈತ್ರಿ?
30,000 ಮಟ್ಟ ಆಗುತ್ತೆ.
30,000 ಮಟ್ಟ ಬೀಳ್ತೈತಿ. Okay okay, 25.
25, 25 ಮಟ್ಟ ಆಗುತ್ತೆ.
ಓಕೆ, 25 ಮಟ್ಟ ಬೀಳ್ತೈತಿ ನೋಡಿ ಸ್ನೇಹಿತರೆ. ಇದು ಓಪನ್ ಆಗಿ ಎಷ್ಟು ವರ್ಷ ಇದ್ರಿ ಇದು? ಅಂದ್ರೆ ಇದು ಮಾಡಲ್ ಬಂದು ಒಂದೆರಡು 2 ವರ್ಷ,
ಅದು ಬಂದು ಹಾಂ, ಒಂದು
ಒಂದು ವರ್ಷ.
ಒಂದ್ ವರ್ಷ ಆತ್ ಸರ್ ಇದು ಮಾಡಲ್. ಓಕೆ, ಇದು 25 ಮಟ್ಟ ಆಗ್ತೈತೆ ನೋಡಿ ಸ್ನೇಹಿತರೆ.
ಮಾರ್ಕೆಟ್ ಒಳಗೆ 60,000 ಮೇಲೆ ಐತೆ.
ಎಕ್ದಮ್ ಮಸ್ತ್.
ಫೋಲ್ಡ್ 60,000.
ಎಷ್ಟು ಇದು? 60,000 ನೋಡಿ ಸ್ನೇಹಿತರೆ. ಇದು ಹೊಸದಕ್ಕೆ ಏನೈತ್ರಿ ಇದು?
ಅದು 1 ಲಕ್ಷ, 1 ಲಕ್ಷ ಚಿಲ್ಲರೆ.
ಮತ್ತೆ 1.5 ಲಕ್ಷ.
1.5 ಲಕ್ಷ ಐತ್ರಿ. ನೋಡಿ ಸ್ನೇಹಿತರೆ, 1.5 ಲಕ್ಷ ಐತಿ ಇದು. ಈಗ ಎಲ್ಲಿ ಮಟ್ಟ ಆಗ್ಬೋದ್ರಿ ಇದು?
ಫೋಲ್ಡ್ 4 ಅದು 60,000 ಮಟ್ಟ ಆಗುತ್ತೆ.
60,000 ಮಟ್ಟ ಆಗ್ತೈತಿ ಫೋಲ್ಡಿಂಗ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್.
ಅದು ಮತ್ತೆ ಹಾಕಿ ನಿಮ್ದು ಸಬ್ಸ್ಕ್ರೈಬ್ ಮಾಡಿದ್ರೆ ಬಂದ್ರೆ ಆಫರ್ ಕೊಡ್ತೀವಿ ಅಂತ.
ಹಾ ರೀ, ನಮ್ಮ ಆದರೆ ಈಗ ನೀವು ಇದನ್ನ ಸ್ನೇಹಿತರ ವಿಡಿಯೋ ನೋಡಿ ಏನ್ರಿ ಶಾಪಿಗೆ ಬಂದ್ರಿ ಅಂದ್ರೆ ನಿಮ್ಗೆ ಇನ್ನೂ ಡಿಸ್ಕೌಂಟ್ ಆಗ್ತದೆ ಸ್ನೇಹಿತರೆ. ಬಂದು ನೀವು ಚಾನಲ್ ಹೆಸರು ಅದು ಹೇಳ್ರಿ, ಮತ್ತೆ ಇದನ್ನ ಮಾಡಿದ್ರಿ ಅಂದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ನಿಮ್ಗೆ. ಏಕದಮ್ ಜೆನ್ಯೂನ್ ಐತಿ ನೋಡ್ರಿ. ನೆಕ್ಸ್ಟ್
ನೆಕ್ಸ್ಟ್ ವಿವೋ ಒಳಗಿದೆ, ಒನ್ ಪ್ಲಸ್ ಇದೆ.
ಇದ್ಯಾವ್ದ್ರಿ ಇದು? ವಿವೋ ಒನ್ ಪ್ಲಸ್ ಏನ್ರಿ? ಹೇಳ್ರಿ,
ವಿವೋ
ಇದ್ಯಾವ್ದು
ವಿವೋ
ಮಾಡಲ್ ನಂಬರ್ ಹೇಳ್ರಿ ಅದ್ರ.
V30e.
Latest model.
ಹಾಂ,
ಏನ್ ರೇಟ್ ಐತ್ರಿ ಇದು
ಇದು
ಸರ್? ಇದೇನಿದೆ?
18.
ಯಾವ್ದು?
ವಿವೋ.
ಇದು ವಿವೋ V29, 18,000.
ಹಾ ಸ್ನೇಹಿತರ, ಬರೀ 18.
ಇದು 4 ತಿಂಗಳದ, 8 ತಿಂಗಳು ವಾರಂಟಿ ಐತಿ.
ವಾರಂಟಿ ಒಳಗೈತ್ರಿ ಇದು. ಸ್ನೇಹಿತರ, ವಾರಂಟಿ ಒಳಗೈತೆ ಅಂತ 18,000 ನೋಡ್ರಿ ಇದು. ಎಕ್ದಮ್ ಸೂಪರ್ ಐತಿ. ನೆಕ್ಸ್ಟ್
ಇದು ಇದೆ. ವಿವೋ V27.
ಇದು ವಿವೋ. ಇದೇನ್ ರೇಟ್ ರೀ?
16,000 ಮಟ್ಟ ಆಗುತ್ತೆ ಸರ್.
ಎಷ್ಟು ರೀ?
16,000. ಕರ್ವ್ ಡಿಸ್ಪ್ಲೇ ಇದೆ, ಆಫ್ ಇದೆ.
16,000 ಮಟ್ಟ ಆಗುತ್ತೆ. ಓಕೆ, ಹಾಂ, ಇದು 16 ಮಟ್ಟ ಆಗ್ತೈತೆ ನೋಡಿ ಸ್ನೇಹಿತರೆ, ಎಕ್ದಮ್ ಸೂಪರ್ ಐತಿ. Okay, next
next OnePlus ಇದೆ. ಪೂರ್ತಿ genuine piece, OnePlus 11R.
OnePlus ಏನ್ರಿ ಇದು?
ಹಾಂ,
ಓಕೆ ಸ್ನೇಹಿತರೆ, ಇದು ಒನ್ ಪ್ಲಸ್ ನೋಡ್ರಿ, ಎಕ್ದಮ್ ಬ್ರ್ಯಾಂಡ್ ನ್ಯೂ ಐತಿ ನೋಡ್ರಿ ಇಲ್ಲಿ.
11R.
ಓಕೆ, ಎಷ್ಟು ಮಟ್ಟ ಆಗ್ಬೋದ್ರಿ ಇದು
ಇದು
ಸರ? ಎಷ್ಟು ಆಗ್ಬೋದ್ರಿ ಇದು
ಒಂದು
OnePlus? Okay okay, next
ಇದು 11,000 ಮಟ್ಟ, 12,000 ಮಟ್ಟ ಆಗುತ್ತೆ.
ಯಾವ್ದ್ರಿ ಇದು?
ಇದು OnePlus Nord sir.
OnePlus Nord.
Nord full mint condition ಒಳಗಿದೆ, ಏನೂ ಪ್ರಾಬ್ಲಮ್ ಇಲ್ಲ.
Okay, ಏನೋ ಪ್ರಾಬ್ಲಮ್ ಇಲ್ಲ. ವಾರಂಟಿ ಐತೇನ್ರಿ ಇದು?
Out of warranty
Out of warranty ಆದ್ರೆ ಚಲೋ, ಏನೂ ಪ್ರಾಬ್ಲಮ್ ಇಲ್ಲ ಈ ಥರದ್ದು.
ಇಲ್ಲ, ಜೆನ್ಯೂನ್ ಪೀಸ್ ಇದೆ.
ಜೆನ್ವಿನ್ ಪೀಸ್. ಎಷ್ಟು ವರ್ಷದ್ರಿ ಇದು?
ಇದು ಒಂದು ವರ್ಷ ಇದೆ, ಒಂದು ವರ್ಷ.
ಹಾಂ, ಒಂದು ವರ್ಷ. Okay, next next ಸ್ನೇಹಿತರೆ, ಇಲ್ಲಿ ಮತ್ತೆ ಆಮೇಲೆ ಇವರು ಹೊಸದ್ನು ಇಟ್ಟಾರ ನೋಡ್ರಿ.
ಮತ್ತು ಹೊಸ ಫೋನ್ ಬೇಕಂದರೆ ಹೊಸ
ನಿಮ್ಗೆ ಯಾವ್ದಾರು ಬೇಕಂದ್ರೆ ಹೊರಗಡೆ ನಿಮ್ ಶೋರೂಮ್ ಮಾರ್ಕೆಟ್ ಒಳಗೆ ಏನೈತಲ್ಲ ಅದಕ್ಕಿಂತಾನು ಕಡಿಮೆ ಒಳಗೆ ಸಿಗ್ತೈತಿ ನಿಮ್ಗೆ.
ಮಾರ್ಕೆಟಿಂದ ಕಡಿಮೆ ರೇಟ್ ಒಳಗೆ ಸಿಗತ್ತೆ, ಕಡಿಮೆ ರೇಟ್ ಒಳಗೆ ಸಿಗತ್ತೆ.
ನೋಡ್ರಿ ಅಲ್ಲಿ ಇಟ್ಟಾರ. ಇಲ್ಲಿ ಬರ್ರಿ ಸ್ನೇಹಿತರೆ, ಮತ್ತು ನಿಮ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ ಅವ್ರ ಸರ್ ಕೊಡ್ತಾರೆ. ಸ್ವಲ್ಪ ಅವ್ರ ಕಸ್ಟಮರ್ ಬಂದದ್ದು ಬ್ಯುಸಿ ಅದಾರ. ನೀವು ಇಲ್ಲಿ ಬಂದ್ರಿ ಅಂದ್ರೆ ನಿಮ್ಗೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತಾರ. ಬರ್ರಿ, ಬಂದ ನಿಮ್ಗೆ ಯಾವ್ದು ಬೇಕಾದ್ರೆ ಚಾಯ್ಸ್ ಮಾಡ್ಕೊಂಡು ತಗೊಂಡ್ ಹೋಗ್ರಿ. ನೋಡ್ರಿ ಇಲ್ಲಿ ಈ ಸೈಡ್ನಿಂದ ನೋಡ್ರಿ ಇವೆಲ್ಲ ಮೊಬೈಲ್ ಅಂಗಡಿಗಳು. ಓಕೆ ಸ್ನೇಹಿತರೆ, ವಿಸಿಟ್ ಮಾಡ್ರಿ, ನಂಬರ್ ಹಾಕಿರ್ತೇನೆ, ತಗೊಳುವಾಗೆಲ್ಲ ಚೆಕ್ ಮಾಡಿ ತಗೊಂಬಿಡ್ರಿ. ಈಗ ನಾ ಏನ್ ಮಾಡ್ತೇನೆ ಅಂತಂದ್ರೆ ಸೀದಾ ಅಲ್ಲಿ ಕಾಣತೈತಲ್ಲ CBT ಇಂದ ಮಾರ್ಕೆಟ್ ಒಳಗೆ ಎಂಟ್ರಿ ಆಗ್ತೇನೆ ನಾ ಇಲ್ಲಿ. ಈಗ ನಾವ್ ಆಕ್ಚುಲಿ ಆ ಕಡೆಯಿಂದ ಬರ್ಬೇಕಾಗಿತ್ತ, ಹಿಂಗೂ ಬರ್ತೈತಿ ಇದು. ಇಲ್ಲಿ ನೋಡ್ರಿ, ಹಿಂಗನು ಹೋಗ್ಬೋದು ನಾವು. ಇದು ಸೆಂಟರ್ ನೋಡ್ರಿ ಇದು. ಇದೆಲ್ಲ ಹರ್ಷ ಕಾಂಪ್ಲೆಕ್ಸ್ ನೋಡ್ರಿ. ಈಗ ನಾವ್ ಆಕ್ಚುಲಿ ಆ ಕಡೆಯಿಂದ ಬರ್ಬೇಕಾಗಿತ್ತ, ಹಿಂಗೂ ಬರ್ತೈತಿ ಇದು. ಇಲ್ಲಿ ನೋಡ್ರಿ, ಹಿಂಗನು ಹೋಗ್ಬೋದು ನಾವು. ಇದು ಸೆಂಟರ್ ನೋಡ್ರಿ ಇದು. ಇದೆಲ್ಲ ಹರ್ಷ ಕಾಂಪ್ಲೆಕ್ಸ್ ನೋಡ್ರಿ hubli. ಇಲ್ಲೆಲ್ಲ ಎಲೆಕ್ಟ್ರಿಕಲ್ ಐಟಮ್ಗಳು ಸಿಗ್ತಾವ ಮತ್ತು ಮೊಬೈಲ್ನು ಸಿಗ್ತಾವ ನಿಮ್ಗೆ. ಅಗದಿ ಕಡಿಮೆ ಬೆಲೆ ಒಳಗೆ ಮೊಬೈಲ್ ಆಗಲಿ ಏನ್ ಬೇಕಾದ್ ತಗೋರಿ. ಫುಲ್ ಗಿಚ್ ಇರ್ತೈತಿ ಇದು ಮಾರ್ಕೆಟ್ ರವಿವಾರ. ಭಾಳ ಮಂದಿ ಈ ವಿಡಿಯೋ ಮಾಡ್ರಿ ನಾತಿದ್ರಿ, ಮಾಡೇನ್ ನೋಡ್ರಿ. ನೋಡ್ರಿ ನೋಡ್ರಿ CBT ಇಂದ ಶಾ ಬಜಾರ್ ಎಂಟ್ರಿ ಆಗಿ ಅಲ್ಲಿಂದ ನಾವು ಇದಕ್ಕೆ ಹೋಗೋಣ. ಈಗ ಎಲ್ಲ ಹೇಳ್ರಿ ಆ ಕಡೆ ದುರ್ಗದ ಮೈಲ ಬಟರ್ ಮಾರ್ಕೆಟ್ ಕಡೆ ಹೋಗಕ್ಕಾದ್ರೆ ಹೋಗಕ್ ಬರ್ತೈತಿ ನೋಡ್ರಿ.